Kannada Bigg Boss season eleven Bigg Boss ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಆ Kannada Bigg Boss season eleven start ಆಗಿ ಒಂದು ವಾರಗಳು ಕಳೆದೋಯ್ತು. ವೀಕೆಂಡ್ ಕೂಡ ಬಂತು. ಆ ಶನಿವಾರ ಏನೇನಾಯ್ತು ಅಂತ ಎಲ್ಲರೂ ಕೂಡ ಟಿವಿಲಿ ನೋಡಿರ್ತೀರ. ಆದ್ರೆ ಮೊದಲ ವಾರದ ಮೊದಲನೇ ಎಲಿಮಿನೇಷನ್ ಬಗ್ಗೆ ಎಲ್ಲರೂ ತಲೆ ಕೆಡ್ಸ್ಕೊಂಡಿರ್ತಾರೆ, ಯಾರು ಹೋಗ್ಬೋದಪ್ಪ ಯಾರು ಹೋಗ್ಬೋದಪ್ಪ ಅಂತ ಹೇಳಿ. ಆ ಎಲ್ಲರೂ ಬಾಯಲ್ಲಿ ಇದ್ದಂಥ ಒಂದೇ ಹೆಸರು ಏನಪ್ಪ ಅಂದ್ರೆ ಹಂಸ್ ಅವರು ಈ ವಾರ ಎಲಿಮಿನೇಷನ್ ಆಗ್ತಾರೆ ಅಂತ. ಬಟ್ ಅದು ಸುಳ್ಳಾಗಿದೆ. ಇನ್ನೊಂದ್ ಕಡೆ ಲಾಯರ್ ಜಗದೀಶ್ ಅವ್ರನ್ನ ರೆಡ್ ಕಾರ್ಡ್ ಕೊಟ್ಟ ತರ ಹೊರಗಡೆ ಹಾಕ್ಬಿಡ್ತಾರೆ ಈ ವಾರ ಅಂತ ಎಲ್ಲರೂ ಹೇಳ್ತಾ ಇದ್ರು. ಬಟ್ ಎಲ್ಲರೂ ಅನ್ಕೊಂಡಂಗೆ ಇಲ್ಲಿ ಏನೂ ಆಗಿಲ್ಲ, ಆಯ್ತಾ? ಬಿಗ್ ಬಾಸ್ ಒಂದು ಟಿ ಆರ್ ಪಿಗೋಸ್ಕರ ಅನ್ನೋದ್ರ ಮತ್ತೆ ಪ್ರೂವ್ ಆಗೋಯ್ತು ಗುರು. ಯಾಕಂತ ಹೇಳಿದ್ರೆ ಲಾಯರ್ ಜಗದೀಶ್ ಅವರು ಅಷ್ಟೆಲ್ಲ ಕ್ಯಾಮ್ರಾ ಮುಂದೆ ಬಂದು ಓಪನ್ ಚಾಲೆಂಜ್ ಹಾಕಿದ್ರು ಬಿಗ್ ಬಾಸ್ಗೆ. ಆದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಲಾಯರ್ ಜಗದೀಶ್ ಅವರು ಮುಂದೆ ಇರ್ತಾರೆ, ಅವರು ಮನೆಯಿಂದ ಹೊರಗಡೆ ಹೋಗಲ್ಲ, ಆಯ್ತಾ? ಇನ್ನು ಹಂಸ್ ಅವರು ಕ್ಯಾಪ್ಟನ್ ಆಗಿರೋರು, ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಲ್ಲ. ಹಾಗಾದ್ರೆ ಬಿಗ್ ಬಾಸ್ ಮನೆಯಿಂದ ಮೊದಲನೇ ವಾರ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರಿರ್ಬೋದು? ಎಲ್ರಿಗೂ ಕುತೂಹಲ ಕಾಡ್ತಾ ಇದೆ. ಅದು ಯಾರಪ್ಪ ಅಂತ ಹೇಳಿದ್ರೆ ಯಮುನಾ ಶ್ರೀನಿಧಿ ಅವರು. ಹೌದು, ಬಿಗ್ ಬಾಸ್ ಸೀಸನ್ ಲೆವೆನ್ ಮೊದಲನೇ ವಾರದ ಎಲಿಮಿನೇಷನ್ ಆಗ್ತಾ ಇರೋದು ಯಮುನಾ ಶ್ರೀನಿಧಿ ಅವರು. ಅವರು ಈ ವಾರದಲ್ಲಿ ಮೊದಲನೇ ವಾರ ಪಾಪ ಅಡ್ಜಸ್ಟ್ ಆಯ್ತಾ ಇಲ್ವೋ ಗೊತ್ತಿಲ್ಲ, ಆ ತುಂಬಾ ಕಡೆ ಕಾಣಿಸ್ಕೊಳ್ಳಿಲ್ಲ, ಮತ್ತೆ ಆಕ್ಟಿವ್ ಆಗಿ ಇರ್ಲಿಲ್ಲ ಅಂತ ಎಲ್ಲರ ಅನಿಸಿಕೆ. ಅದರಿಂದ ಅವ್ರಿಗೆ ಕಡಿಮೆ ಓಟ್ ಬಿದ್ದಿರೋದ್ರಿಂದ Kannada Bigg Boss season eleven ಇಂದ ಮೊದಲನೇ ವಾರ ಯಮುನಾ ಶ್ರೀನಿಧಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಇನ್ನು ಉಳಿದ ಹದಿನಾರು ಜನ ಕಂಟೆಸ್ಟೆಂಟ್ಗಳಿಗೂ ಪೈಪೋಟಿ ತುಂಬಾ ಇರುತ್ತೆ ನೆಕ್ಸ್ಟ್ ವೀಕ್ ಇಂದ. ಹಾಗೂ ಇನ್ನೊಂದು ಚೇಂಜ್ ಏನಪ್ಪಾ ಅಂತ ಹೇಳಿದ್ರೆ ಲಾಯರ್ ಜಗದೀಶ್ ಅವರು ನರಕಕ್ಕೆ ಹೋಗಿದ್ದಾರೆ, ಮತ್ತೆ ರಂಜಿತ್ ಅವರು ಸ್ವರ್ಗಕ್ಕೆ ಬಂದಿದ್ದಾರೆ. ಆ ಇದು ಇಷ್ಟು ಬದಲಾವಣೆ ಆಗಿದೆ ಮೊದಲನೇ ವಾರ. ಮೊದಲನೇ ವಾರ ಅಂತೂ ಬೆಂಕಿ ಬಿರುಗಾಳಿ ಆಯ್ತು Kannada Bigg Boss season eleven ಅಲ್ಲಿ. ಎರಡನೇ ವಾರ ಕೂಡ ತುಂಬಾ ಬೆಂಕಿ ಬಿರುಗಾಳಿಯಾಗಿರುತ್ತೆ. ಆದ್ರೂ ಕೂಡ ಲಾಯರ್ ಜಗದೀಶ್ ಅವ್ರ ಮೇಲೆ ನಾವೇನೋ ದೊಡ್ಡ ಹುಲಿ ಅಂತ ಅನ್ಕೊಂಡಿದ್ದೋ, ಕಿಚ್ಚ ಸುದೀಪ್ ಅಣ್ಣ ಎದುರಿಗೆ ಇದೇ ತರ ಮಾತಾಡ್ತಾರೆ ಅಂತ. ಆದ್ರೆ ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಅಣ್ಣ ಅವ್ರ ಎದುರುಗಡೆ ಅವರು ಇಲಿ ಆದ್ರು. ಬಟ್ ಎನಿವೆ ಏನಾದ್ರೂ ಆಗ್ಲಿ, ಆ ಚೆನ್ನಾಗಿ ಆಟ ಆಡ್ಲಿ, ನೋಡೋಣ. ಮುಂದೆ ಹೋಗ್ತಾ ಹೋಗ್ತಾ ಎಲ್ರ ಮುಖಗಳು ಗೊತ್ತಾಗುತ್ತೆ, ಎಲ್ರ ಬಣ್ಣ ಬಯಲಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. Thank you so much.